ಅಮ್ಮ ನಮಸ್ತೆ ಭಾಳ ಖುಷಿ ಆಯ್ತು ಪಕ್ಕರ್ ಕೂತ್ಕೊಂಡಿದ್ದೆ ಎಲ್ಲರಿಗೂ ಸ್ವಲ್ಪ ತಡ ಆಯ್ತು ಬರೋದಕ್ಕೆ ಬಿಕಾಸ್ ಮೈ ಟ್ರೀಟ್ಮೆಂಟ್ ಗೋಯಿಂಗ್ ಶ್ರೇಸ್ ತುಂಬಾ ಚೆನ್ನಾಗಿದೆ ಟ್ರೈಲರ್ ಅಂಡ್ ಪ್ರಕಾಶ ಹೇಳಿದೀರಿ ವೆರಿ ಗುಡ್ ಸರ್ ನನಗೆ ಆಫ್ಟರ್ ಲಾಂಗ್ ಅಮ್ಮ ಹೇಳಿದಾಗೆ ನಾರಾಯಣ್ ಸರ್ ಹೇಳಿದ್ರೆ ಲಾಂಗ್ ಟೈಮ್ ಲವ್ ಸ್ಟೋರಿ ಬಿಕಾಸ್ ರೆಪ್ಲಿಕಾಸ್ ಆಫ್ ಜಾನ್ ರಾಸ್ ಬರ್ತಾನೆ ಇದೆ ಈಗ ಸಟನ್ ಗ್ಯಾಂಗ್ಸ್ಟರ್ ಓರಿಯೆಂಟೆಡ್ ಅಂಡ್ ಥಿಂಗ್ಸ್ ಲೈಕ್ ದಟ್ ಆ ಮಧ್ಯದಲ್ಲಿ ಒಂದು ಲವ್ ಸ್ಟೋರಿ ಮಾಡೋದು ಎಲ್ಲರೂ ಮಾಡ್ತಾ ಇರ್ತಾರೆ ಬಟ್ ದ ವೈ ಟು ಕನ್ಸೀವ್ ಇಟ್ ಆ್ಯಂಡ್ ಕನ್ವಿನ್ಸಸ್ ಇಟ್ಸ್ ವೆರಿ ಡಿಫಿಕಲ್ಟ್ ಆ್ಯಂಡ್ ಐ ಥಿಂಕ್ ಯು ಮೇಡ್ ಇಟ್ ಪಾಸಿಬಲ್ ಐ ವಿಜುವಲ್ಸ್ ತುಂಬ ಇಷ್ಟ ಆಯಿತು ಆ್ಯಂಡ್ ಟ್ರೈಲರ್ದು ಕಟ್ಸ್ ತುಂಬ ಇಷ್ಟ ಆಯಿತು ಆ್ಯಂಡ್ ದಿಸ್ ಆರ್ ಸ್ಟೋರಿ ಟೆಲಿಂಗ್ ಇನ್ ದಟ್ ವಿಚ್ ಲಾಡ್ ಆಫ್ ಟ್ರೈಲರ್ಸ್ ಈಗ ಮಿಸ್ ಆಗ್ತಾ ಇರುತ್ತೆ ಅದರಲ್ಲಿ ವೆರಿ ನೈಸ್ ಆ್ಯಂಡ್ ಮಂಜು ಆಫ್ಕೋರ್ಸ್ ನಮ್ಮ ಹುಡುಗ ತುಂಬ ಚೆನ್ನಾಗಿ ಕಾಣ್ತಾ ಇದಾರೆ ಸ್ಕ್ರೀನ್ ಮೇಲೆ ಆ್ಯಂಡ್ ದ ಕಾಂಬಿನೇಷನ್ ಲುಕ್ಸ್ ವೆರಿ ಗುಡ್ ಯು ಯು ಪುಲ್ಡ್ ಆಫ್ ಅ ಗ್ರೇಟ್ ಕೆಮಿಸ್ಟ್ರಿ ಬಿಟ್ವೀನ್ ದೆನ್ ನಾನು ಯಾಕಂದ್ರೆ ಮೂರನೇ ಸಾಂಗ್ ನೋಡಿದಾಕರ ನಾನು ನೋಟಿಸ್ ಮಾಡಿದ್ದು ಮಂಜು ಅವ್ರು ತುಂಬಾ ನಾಚಕೋತಾ ಇದ್ರು ಕೂತ್ಕೊಂಡು ಅದ್ರಲ್ಲಿ ಒಂದು ಶಾರ್ಟ್ ಇದೆ ಸರ್ ಈಗ ಬೆಳಿಂಗ್ ಹೋಗ್ತಾ ಇರುತ್ತೆ ಮಂಜು ತುಂಬಾ ಟೆನ್ಷನ್ ಆಗ್ತಾ ಇರ್ತಾರೆ ಸರ್ ಏ ಮಂಜು ಫೈನಲ್ ಆ ಮಗ ಅದನ್ನು ಪರದೆ ಮಾಡ್ತೀನಿ ಮಂಜು ಸರ್ ಫಸ್ಟ್ ಫಿಲ್ಮ್ ಮಾಡೋದು ಸರ್ ಇಂದು ಕನ್ನಡದಲ್ಲಿ ಸೆಕೆಂಡ್ ಸರ್ ಮಂಜು ಅವ್ರ ಹೋಗಿ ನನಗೆ ನೆಮ್ಕೋ ತುಂಬ ಗೊತ್ತು ಸರ್ ಸೊ ಬಟ್ ಅವ್ರು ಹೇಳಿದ ಹಾಗೆ ಇವಾಗ ಮಾತಾಡ್ತಾ ಇದ್ದೆ ಸರ್ಪ್ರೈಸಿಂಗ್ಲಿ ಆ ಫಾರ್ಟಿ ಏಟ್ ಫಿಲ್ಮ್ಸ್ ಕನ್ನಡ ಆ್ಯಂಡ್ ಟು ಫಿಲ್ಮ್ಸ್ ಔಟ್ಸೈಡ್ ಮಾಡಿರೋದು ಬಟ್ ಫಿಫ್ಟಿ ಫಿಲ್ಮ್ಸ್ ಫ್ರಮ್ ಒನ್ ಪರ್ಟಿಕ್ಯುಲರ್ ಫಮ್ ಡೆಫಿನೆಟ್ಲಿ ಮಾಡೋ ಜೊತೆ ಅದು ಚಿಕ್ಕ ಫಿಲ್ಮ್ಸ್ ಆಗಿರ್ಬೋದು ದೊಡ್ಡದಾಗಿರ್ಬೋದು ಅತಿ ದೊಡ್ಡದಾಗಿರ್ಬೋದು ಬಟ್ ಟೋಟಲ್ ಒಂದು ಐವತ್ತು ಸಿನಿಮಾ ಒಂದು ಕಮ ಒಂದು ಸಂಸ್ಥೆಯಿಂದ ಬರ್ತಾ ಇದೆ ಅಂದರೆ ಮಂಜು ದಟ್ಸ್ ಅ ಕ್ರಿಯೇ ತಿಂಗ್ ನನಗೆ ವಿಜ್ವಾಗ್ ಗೊತ್ತಿರಬೇಕು ಆ್ಯಂಡ್ ಐ ಆಮ್ ರಿಲಿ ವೆರಿ ಹ್ಯಾಪಿ ಆ್ಯಂಡ್ ವೆರಿ ಪ್ರೌಡ್ ಆಫ್ ಫೀಲ್ ಫಾರ್ ದಟ್ ಆ್ಯಂಡ್ ತುಂಬ ಚಿಕ್ಕ ಕೊಡುಗೆ ಅಲ್ವೇ ಅಲ್ಲ ಆ್ಯಂಡ್ ಅಫ್ಕೋರ್ಸ್ ಫಾರ್ಟಿ ಏಟ್ ಫಿಲ್ಮ್ ನಾನು ನಿಮಗೂ ಕೂಡ ಆಲ್ ದ ಬೆಸ್ಟ್ ಹೇಳ್ತಾ ಇಟ್ಸ್ ಅ ವೆರಿ ಬ್ಯೂಟಿಫುಲ್ ಜೆಸ್ಟರ್ ನೀವು ಮಾಡಿದ್ದೀವತ್ತು ಐ ಓನ್ ಐ ಡೋಂಟ್ ಥಿಂಕ್ ಒಬ್ಬ ತಂದೆಯಾಗ ಅವರಿಗೆ ಇನ್ನೂ ಏನು ಬೇಕಾಗಿರಲ್ಲ ನೀವು ಈ ಸೌಂಡ್ ಅ ಲಾಟ್ ಬಟ್ ಹೀ ಇಸ್ ಅದು ಗೊತ್ತಿರೋದು ನನ್ನ ಪ್ರಕಾರ ಹಿ ಜಸ್ಟ್ ವಾಂಟ್ಸ್ ಟು ಸೀವ್ ಯು ಸಕ್ಸಸ್ಫುಲ್ ಶ್ರೇಯಸ್ ಸೊ ಜಸ್ಟ್ ವಿಶ್ ಯು ಆಲ್ ದ ಬೆಸ್ಟ್ ಆಫ್ಕೋರ್ಸ್ ಪ್ರತಿ ಇಂಡಸ್ಟ್ರಿನೂ ಆದ ಹಾಗೆ ಕನ್ನಡದ್ದು ಒಂದು ಸ್ವಲ್ಪ ಮಟ್ಟಿಗೆ ಜಾಸ್ತಿ ಸಫರ್ ಆಗ್ತಾ ಇದೆ ಸೊ ಜಸ್ಟ್ ವಿಶ್ ಆಲ್ ದ ಬೆಸ್ಟ್ ಟು ಆಲ್ ದ ನ್ಯೂ ಕಮರ್ಸ್ ನಿಮಗೂ ಕೂಡ ಆ್ಯಂಡ್ ವಾಟ್ ಮೋ ಬೆಟರ್ ಪ್ಲಸ್ ಇನ್ ದೆ ನಮ್ಮ ಆ ಸೊ

ಕರ್ ಸಿಕ್ಸ್ ಆ್ಯಂಡ್ ಬಂದಿದ್ದ ಕರ್ಸಿದಕ್ಕೆ ಥ್ಯಾಂಕ್ ಯು ಆ್ಯಂಡ್ ಆಫ್ ಕೋರ್ಸ್ ಐ ಆಮ್ ವೆರಿ ವೆರಿ ಹ್ಯಾಪಿ ಮೆನಿ ಹ್ಯಾಪಿ ಡಂಡ್ಸ್ ಅಂತ ಡಿ ಮಂಜು ಫೈನಲ್ ಆಗಿ ಅದೋ ಒಂದು ವಯಸ್ಸಿಗೆ ಕಾರ್ ಇಟ್ಟಿದ್ರಿ ವಯ್ಸಿಗೆ ಕಾರ್ ಇಡೋದು ದೊಡ್ಡದಲ್ಲ ಮಂಜು ಆ ವಯಸ್ಸನ್ನ ಒಪ್ಕೊಳ್ಳಿ ಥ್ಯಾಂಕ್ ಯು ಸೋ ಮಚ್ ಆಮೇಲೆ ಏನೋ ಒಂದು ಮಿಸ್ಟೇಕ್ ಆಯಿತು ಸ್ಟೇಜ್ ಮೇಲೆ ಚೆನ್ನಾಗಿ ಪ್ಯಾಚಪ್ ಮಾಡ್ಬಿಟ್ರಿ ಅದನ್ನ ನಾನು ಸ್ವಲ್ಪ ಹೊಗಳಿ ಪಗಡಿ ಯಾಕೆ ಇಚ್ಛ ಆಯಂತಾನು ಹೇಳಿ ಚೆನ್ನಾಗಿ ಪ್ಯಾಚಪ್ ಮಾಡಿದಿರಿ Anyway, thank you so much and uh, wish you all the best and happy returns to